ಮೇಲೆ ಕೇಳಿ ಪ್ರಾಣಕಾಂತೆ.
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ನಾನು ಹೋಗುವ ಪಯಣಗೋಷ್ಠಿ ನೀ ಏತಕ್ಕೆ ಬೇಕು ಸುಂದರಿ?
ನಿನ್ನ ಸತಿ ನಾನಲ್ಲವೇ?
ಎಷ್ಟು ಮಾತ್ರಕ್ಕೂ ತಿಳಿಸಿದ್ದು ಕಾಂತೆ.
ಇದು ಸರಿಯಲ್ಲ ಪ್ರಿಯ.
ಅದು ಯಾತಕ್ಕೆ ಸರಿಯಲ್ಲ ಕಾಂತೆ?
ಕಾಂತ, ಹೇಳುವೆನು ಕೇಳು.
ಕಾಂತೆ, ಅದೇನು ಸವಿಸ್ತಾರವಾಗಿ ಹೇಳು, ಚೆನ್ನಾಗಿ ಹೇಳು ಕಾಂತೆ.
ಹೇಳಲೆ? ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸೋ ಪಯಣದ ವಿವರ. ಯಾರಳು ನಿನ್ನಯ ಬಂತ ತಿಳಿಸೋ ಎನಗೆ ಪ್ರಿಯಕಾಂತ. ಯಾರಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ನಿನ್ನಯ ಪ್ರಿಯರಾಣಿಯ ಬಂತಯ ಪರಿಹರಿಸಯ ಎನ್ನಯ ಬಾಳಿನ ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ,
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತೆ, ನಲ್ಲೇ
ನಲ್ಲ ಕಳವಾದ ಖಡ್ಗವನ್ನು ಪಿಡಿದು ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ.
ಹೇ ನನ್ನ ಮಡದಿಯಾದ ಭಾನುಮತಿ, ನಾನು ಹೇಳುವ ಮಾತನ್ನು ಕೇಳ ಜಾಗೃತಿ.
ಪ್ರಾಣಪತಿ, ಏನದು?
ಹೇ ಸುಂದರೇ, ಬಲ್ರೆ ಆ ಬಡ ಪಾಂಡವರಿಗೆ ನಾವು ಎಷ್ಟು ಕಷ್ಟ ಕೊಟ್ಟ ಕಾಲಕ್ಕೂ ಲಕ್ಷ್ಮೀಕಾಂತರ ಕರುಣದೇಶದಿಂದ ಸೋದೆ ಮಾತೆಯಲ್ಲದಂತಾಯಿತು.
ಸುಂದರ, ಹೌದೇ?
ಹೇ ಸುಂದರೇ,
ಸುಂದರ,
ಆದ ಕಾರಣ ಅವರನ್ನು ದಾಳಿ ಧೂಳಿಯನ್ನಾಗಿ ಮಾಡಿ ಬರಬೇಕೆಂದ ಹೊರಡುವರ ಸುರಸುರ ಸುಂದರಿ ಕಂಬ ಕಂದರಿ ನೀನಾಗಬೇಡ ಸಿಗದೆ.
ಪ್ರಾಣೇಶ್ವರ, ವನ ವಿಹಾರಕ್ಕೆ ಹೋಗುವೆಯಾ?
ಪ್ರಾಣೇಶ್ವರಿ, ಸಹಜವಾಗಿ ಹೋಗೋಣ ಸುಂದರಿ.
ಒಬ್ಬನೇ ಹೋಗುವೆಯಾ?
ಹೌದು ಕಾಂತೆ.
ನಾನು ಬೇಡವೇ?
ಅಯ್ಯೇ ಸುಂದರಿ, ಸಹಜವಾಗಿ ಕರೆದುಕೊಂಡು ಹೋಯ್ದಲ್ಲ ಸುಂದರಿ.
ನಾನು ಬರುವೆ. ಇದು ಸರಿಯಲ್ಲ ಪ್ರಿಯ.
ಅದೇ ಆಟಕ್ಕೆ ಸರಿಯಲ್ಲ ಪ್ರಿಯೆ, ಚೆನ್ನಾಗಿ ಹೇಳ್ಕಂತೆ.
ಹೇಳಲೆ? ಆಹಾ, ಅಂದಗಾರ ಚಂದಗಾರ ಮಾತಿನಲ್ಲಿ ಬಲಮೋಜುಗಾರ, ಕಾಡಬೇಡ ಹಮ್ಮೀರ, ನೀನೆ ನನ್ನ ಸರದಾರ.
ಓಹೋ
ಕಾಡಬೇಡ ಹಮ್ಮೀರ, ನೀನೆ ನನ್ನ ಸರದಾರ. ಅತ್ತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಅತ್ತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ಅಂದಗಾರ ಚೆನ್ನಗಾರ ಮಾತಿನಲ್ಲಿ ಬಲಮೋಜುಗಾರ, ಕಾಡಬೇಡ ಹಮ್ಮೀರ, ನೀನೆ ನನ್ನ ಸರದಾರ. ಪ್ರಾಣೇಶ್ವರ, ಹೃದಯೇಶ್ವರ, ವನ ವಿಹಾರಕ್ಕೆ ಹೋಗುವನೆಂದು ಹೇಳಿದೆಯಲ್ಲ, ನಿನ್ನ ಜೊತೆ ಬರಲು ನನಗೂ ಸಹ ಮನಸ್ಸಾಗಿರುವುದು.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಹೌದು ಕಾಂತೆ.
ನನ್ನನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು ಕಾಂತ ಗುಣವಂತ.
ಆ ಹೇ ಬಾಸುರಂಗಿಯಾದ ಭಾನುಮತಿ,
ಪ್ರಾಣಪತಿ,
ನಿನ್ನ ಮನಸ್ಸಿನ ಪರಿಯಲ್ಲ ಬಲ್ಲನ ಪಲ್ಲವಾದರೆ ಸರಸದಿ ನಿನ್ನ ಮನ ಹರ್ಷಗೊಳ್ಳುವಂತೆ ವನ ವ್ಯವಹಾರಕ್ಕೆ ಹೋಗಿ ನಮ್ಮ ನಮ್ಮ ಅಮಿತ ಐಶ್ವರ್ಯ ಆಭರಣ ರತ್ನ ಸಹಿತ ಉತ್ತಮ ಅಲಂಕೃತವಾಗಿ ಅಲಂಕೃತವಾಗಿ ಎಲ್ಲ ಸಾಮ್ರಾಜ್ಯ ವೈಭವದ ಐಬ ಅತಿಶಯ ಪಾಂಡವರ ಕಂಡು ಕಡಿಮಿಡುಕುವಂತೆ ಮಾಡಿ ದೈತ್ಯ ವನವಿಹಾರಕ್ಕೆ ಹೋಗಬೇಕು ಕಂಡಿ ಅರಮಣಿ ಸಜ್ಞ.
ಆಹಾ,
ಆಭರಣ.
ಪ್ರಿಯ, ನನ್ನನ್ನು ಕರೆದುಕೊಂಡು ಹೋಗುವೆಯಾ?
ಪ್ರಿಯೇ, ಸಹಜವಾಗಿ ಸುಂದರಿ.
ಹೌದೇ?
ಹೌದು ಸುಂದರಿ.
ಕಾಕ, ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು.
ಕಾಂತೆ, ಹೌದೇನು ಸುಂದರಿ?
ಹೌದು ಪ್ರಿಯ.
ಸುಂದರಿ.
ನಲ್ಲ, ನಿನ್ನ ಮಾತು ಕೇಳಿ ಹಾಲು ಹಣ್ಣು ಸವಿದಂತಾಯ್ತು.
ನಲ್ಲೇ, ಆ
ಪ್ರಾಣೇಶ್ವರ, ಹೇಳುವಿರ ಕೇಳು.
ಪ್ರಾಣೇಶ್ವರಿ, ಸಹಜವಾಗಿ ಚೆನ್ನಾಗಿ ಹೇಳು.
ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ ಬಾರ ಬಾ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ.